ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಹಿಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳ ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅರ್ಜುನ್ ಅಂದ್ರೆ ಅಗಸ್ತ್ಯ ಬಂದು ಕೂತ್ಕೊಳ್ತಾನೆ ಕೂತ್ಕೊಳ್ತಾನೆ. ಅಪ್ಪ ಏನಪ್ಪ ಇಷ್ಟು ತಡ ಮಾಡಿದೆ, ನಿನ್ಗೆ ಗೊತ್ತಲ್ವಾ ನಿನ್ಗೋಸ್ಕರ ಕಾಯ್ತಾ ಕೂತಿರ್ತೀನಿ ಊಟ ಮಾಡ್ದೆ ಅಂತ ಹೇಳಿ. ಸಾರಿ ಮಿಂಚು, ಈಗ ಕಾಯ್ಬೇಡಪ್ಪ, ನೋಡು ನಾನು ಎಲ್ಲಾದ್ರೂ ಹೋಗಿದ್ದೆ, ಅಕಸ್ಮಾತ್ ಬರೋದ್ ಮನೆಗ್ ತಡ ಆಯ್ತು, ಆಗ ನೀನು ಊಟ ಮಾಡೋದ್ ಕಲಿಬೇಕಪ್ಪ ಅಂತ ಹೇಳಿ ಅಗಸ್ತ್ಯ ಅಂದ್ರೆ ಅರ್ಜುನ್ ಹೇಳ್ತಾನೆ ಮಿಂಚುಗೆ. ಅದಕ್ಕೆ ಮಿಂಚು ಯೋಚನೆ ಮಾಡೋಣ ಬಿಡು ಅದನ್ನ, ಮೊದಲು ಮೊದಲು ನನಗೆ ಊಟ ಮಾಡಿಸು ಅಪ್ಪ, ನನಗೆ ಅವನು ಊಟ ಮಾಡಿಸ್ತಾ ಹೋಗ್ತಾನೆ. ಅಪ್ಪ ನನಗೆ ಏನಾದ್ರೂ ನನಗೆ ಸರಿಯಾಗಿ ಊಟ ಮಾಡ್ಲಿಲ್ಲ ಅಂದ್ರೆ ಇಲ್ಲಿ ನೋಯುತ್ತಪ್ಪ ಅಂತ ಹೇಳಿ ಆರ್ಟಿರೋ ಜಾಗನ ತೋರ್ಸುತ್ತೆ ಆ ಮಗು, ಆ ಮಿಂಚು. ಹಾಗಂದಾಗ ಅಗಸ್ತ್ಯ ಅರ್ಜುನ್ಗೆ ಬಹಳ ನೋವಾಗತ್ತೆ ಪಾಪ. ಆ ನೋವಾಗೋದ್ರ ಜೊತೆಗೆ ಮಾತ್ರೆ ಕೊಡ್ತಾನೆ, ಮಾತ್ರೆ ನುಂಗಪ್ಪ ಅಂತ ಹೇಳಿ ಕೊಡ್ತಾನೆ. ಆ ಮಾತ್ರೆ ಕೊಟ್ಟಾಗ ಅಪ್ಪ ಏನಕ್ಕಪ್ಪ ಈ ಮಾತ್ರೆ ಕೊಡೋದು, ನೀನ್ ಮುಂದೆ ಇದ್ದಾಗ ಅತ್ತೆ ಮತ್ತೆ ಅಜ್ಜಿನೂ ಈ ಮಾತ್ರೆ ಕೊಡ್ತಿದ್ರಪ್ಪ, ಯಾಕಪ್ಪ ನನ್ಗೇನಾದ್ರು ಪ್ರಾಬ್ಲಮ್ ಇದೆಯಾ ನನಗೆ? ಏ ಛೇ ಇಲ್ಲ ಮಿಂಚು, ಅಂಥದ್ದೇನು ಪಾ ಪ್ರಾಬ್ಲಮ್ ಇಲ್ಲ ನಿನಗೆ, ನೀನ್ ರೌಡಿ ಬೇಬಿ ಅಲ್ವಮ್ಮ, ನಿನಗೆ ಅಂಥದ್ದೇನು ಸಮಸ್ಯೆ ಇಲ್ಲ. ನೀನು ಹೇಳ್ದಲ್ಲ ಇಲ್ಲಿ ಊಟ ಮಾಡದೇ ಇದ್ರೆ ನೋಯುತ್ತೆ ಅಂತ, ಅದು ಸ್ಟ್ರಾಂಗ್ ಆಗಿರ್ಬೇಕು, ಗಟ್ಟಿಯಾಗಿರ್ಬೇಕು, ರೌಡಿ ಬೇಬಿ ಬಹಳ ಸ್ಟ್ರಾಂಗ್ ಅಂತ ತೋರ್ಸ್ಕೋಬೇಕು, ಅದಕ್ಕಮ್ಮ ಮಾತ್ರೆ ಕೊಡೋದಷ್ಟೇ. ಹ್ಮ್ ಗೊತ್ತಾಯ್ತು, ಈಗ ಊಟ ಮಾಡ್ಬಿಟ್ಟು ಮಲಕಬಿಡು ಸರಿನಾ, ಚಳಿ ಆಗ್ತಾ ಇದೆ ನಡಿ ಹೋಗೋಣ. ಹಾಗಂದಾಗ ಮಗು ಮಿಂಚು, ಅಪ್ಪ ಹಾಡು ಹೇಳಪ್ಪ ನನಗೆ. ಅಯ್ಯೋ ಹಾಡ್ ಕೇಳ್ತಾವಳೆ, ಬರೋದಿಲ್ವೇ, ಏನ್ ಮಾಡೋದು, ಚಳಿ ಆಗ್ತಾ ಇದೆ ನಡಿಯಮ್ಮ ಮಲ್ಕೊಳ್ಳೋಣ, ನಾಳೆ ಶಾಲೆಗೆ ಹೋಗ್ತಾ ಉದ್ದಕ್ಕೂ ಜೋರಾಗಿ ಹೇಳ್ಕೊಂಡು ಹೋಗೋಣ. ಅಪ್ಪ ಪದ್ಮ ನೀನು, ನಿನಗ್ ಸ್ವಲ್ಪನೂ ಗೊತ್ತಾಗಲ್ವಪ್ಪ ನಿನಗೆ, ಯಾರಾದ್ರೂ ಬೈಲಲ್ಲಿ ಹೋಗ್ತಾ ದಾರಿನಲ್ಲಿ ಅಗ್ಲೋತ್ನಲ್ಲಿ ಲಾಲಿ ಹಾಡು ಆಡ್ತಾರಪ್ಪ, ಮಲಗ್ಸಕ್ ತಾನೇ ಲಾಲಿ ಹಾಡು ಆಡೋದು ಅಂತೇಳಿ ಮಿಂಚು ಹೇಳ್ತಾಳೆ. ಹಾಗಂದಾಗ ಅಗಸ್ತ್ಯ, ಅಯ್ಯೋ ನನ್ ತಲೆಗೆ ಅಷ್ಟು ನಾ ಏನಪ್ಪ ಮಾಡೋದು ಬರಲ್ವಲ್ಲ ಅಂತೇಳಿ ಅನ್ಕೊಳ್ತಾನೆ ಮನಸ್ಸಿನಲ್ಲಿ. ಹಾಗನ್ಕೊಂಡಾಗ ಅಪ್ಪ ಹೇಳಪ್ಪ, ಏನಪ್ಪ ಎಲ್ಲಾನು ಮರ್ತೇ ಬಿಟ್ಟಿದ್ಯಲ್ಲ ನೀನು, ಹಾಡು ನೀನು, ನೀನು ಹೇಳಲೇಬೇಕು, ನೀನು ಹೇಳಿದ್ರೆ ನಾನು ಮಲಗೋದು, ಆಯ್ತು ನಡಿಯಮ್ಮ ಅಂತ ಹೇಳಿ ಅರ್ಜುನ್ ಅಮ್ಮ ಹೇಳ್ತಾರೆ. ಹಾಗಂದಾಗ ಅಗಸ್ತ್ಯ ಆ ಮಗುನ ಹಂಗಾತ ಎತ್ಕೊಳ್ತಾನೆ, ಹಿಂಗೆ ಕೈನಲ್ಲಿ ಎತ್ಕೊಂಡು ಎರಡು ಹೆಜ್ಜೆನೂ ಮುಂದಕ್ಕೆ ಇಟ್ಟಿರೋದಿಲ್ಲ. ಅಷ್ಟೊತ್ತಿಗೆ ಅವಳ ಕತ್ತು ವಾಲ್ ಬಿಡ್ತದೆ, ಆ ಮಗು ಸತ್ತೋಗ್ಬಿಡ್ತದೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ, ನಿಮ್ಮ ಅಕ್ಕರೆ ಸದಾ ನನ್ನ ಮೇಲಿರಲಿ. Thanks for watching. Agastya ಅವಳನ್ನು ತೊಟ್ಟು ಮಲಗಿಸ್ತಾ ಹೇಳ್ತಾ ಹೋಗ್ತಾನೆ. ರಾಮಚಾರಿ ಹಾಡುವ ಲಾಲಿ ಹಾಡು ಕೇಳವ, ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನಮ್ಮ ಅಂತ ಹೇಳಿ ಹೇಳ್ತಾ ಹೋಗ್ತಾನೆ. ಹೇಳ್ತಾ ಇದ್ದಂಗೆ ಆ ಮಗು ಸ್ವಲ್ಪ ಸ್ವಲ್ಪನೇ ಮಿಂಚು ನಿದ್ರೆ ಮಾಡಕ್ ಶುರು ಮಾಡ್ತಾಳೆ. ನಂತರ ಅಗಸ್ತ್ಯ ಮಲಗಿರ್ತಾಳೆ ಮಿಂಚು ಎಲ್ಲ ಮಲಗಬೇಕು ಅನ್ನೋ ಅಷ್ಟರಲ್ಲಿ ಇದ್ದಕ್ಕಿದ್ದಂಗೆ ಅವಳ ಬಾಯಿನಲ್ಲಿ ನೊರೆ ಕಿತ್ಕೊಳ್ಳೋಕ್ ಶುರು ಆಯ್ತದೆ ಮಿಂಚು ಬಾಯಿನಲ್ಲಿ. ಗಾಬರಿ ಆಗೋಯ್ತದೆ ಅಗಸ್ತ್ಯನ್ಗೆ. ಅವ್ರಮ್ಮ ಇದ್ದವಳು, ಬಾರೆ ನಿತ್ಯ, ಬೇಗ ನೀರ್ ತಗೋಬಾರೆ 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 ನಿತ್ಯ ಅಂತ ಕೂಗ್ಕೊಡ್ತಾಳೆ ಅರ್ಜುನ್ ಅಮ್ಮ. ಕೂಗ್ಕೊಡ್ತಿದ್ದಂಗೆ ಅವಳು ಇನ್ನೇನ್ ನೀರ್ ತರಬೇಕು ಅನ್ನೋಷ್ಟ್ರಲ್ಲಿ, ಬೇಡಪ್ಪ ಅರ್ಜುನ್, ಹೇಗಾದ್ರೂ ಆಗ್ಲಿ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಡೋಣ, ತಡ ಮಾಡೋದ್ ಬೇಡ ಅಂತ ಹೇಳಿ.